ಪಾವನಾತ್ಮರೇ, ಧನ್ಯಾತ್ಮರೇ, ನಿಮ್ಮೆಲ್ಲರಲ್ಲಿಯೂ ಅನಂತ ಶರಣು ಶರಣಾರ್ಥಿಗಳು. ಮಹಾನುಭಾವರ ಮಾತಿನೊಳಗ ಮಹದರ್ಥ ಇರ್ತದ, ವೇದ ಶಾಸ್ತ್ರಗಳ ರಹಸ್ಯ ಅದ್ರೊಳಗ ನಿಹಿತ ಇರ್ತದ, ಅದ್ರೊಳಗ ಹುದುಗಿರ್ತದ. ಅದರ ಸಲುವಾಗಿ ಇಲ್ಲಿ ಹೇಳಿದ್ರು ಲೌಕಿಕ ಅನ್ನುವ ಶಬ್ದವನ್ನ ಪ್ರಯೋಗ ಮಾಡ್ತಾ ಇದಾರೆ. ಲೋಕದ ಮಾನವಂಗೆ, ಲೋಕದ ಮಾನವಂಗೆ ಅಂದ್ರೇನು? ಪ್ರಪಂಚದ ವಿಷಯಗಳ ಗುಲಾಮನಾದವ, ಹೆಣ್ಣು ಹೊನ್ನು ಮಣ್ಣಿಗಾಗಿ ಹಗಲು ರಾತ್ರಿ ಹಪಹಪಿಸವ, ಅದರ ಪ್ರಾಪ್ತಿಗಾಗಿ ಮಾಡಬಾರದ ಪಾಪಗಳನ್ನ ಮಾಡುವಂತವ, ಅನ್ಯಧನ ಸತಿಯರ ಆಕಾಂಕ್ಷೆಯನ್ನ ಮಾಡುವಂತವ, ವ್ಯಸನದೊಳಗ ಬಳಲುವಂತವ. ಕಾಮಿ ಮನುಷ್ಯನಿಗೆ ಶಾಸ್ತ್ರ ನಡೆಯಂಗಿಲ್ಲ, ಲೋಭಿ ಮನುಷ್ಯನಿಗೆ ದಾನದ ವಿಷಯ ನಡೆಯಂಗಿಲ್ಲ. ಕಬೀರ್ ಬಹಳ ಚಂದ ಹೇಳ್ದ, ಕಾಮಿ ಕ್ರೋಧಿ ಲಾಲಚಿ ನಿಷಯ ಭಕ್ತಿನ ಹೋಯ್. ಸ್ಪಷ್ಟವಾಗಿ ಹೇಳಿದ್ರು. ಅವರೊಂದು ಬೋರ್ಡ್ ಹಾಕಿಬಿಟ್ರು, ಯಾವ ಮನುಷ್ಯನ ಮನಸ್ಸಿನೊಳಗ ಹೆಣ್ಣು ಹೊಣ್ಣು ಮಣ್ಣಿನ ಪ್ರಬಲವಾದ ಕಾಮನಾದ. ನಿಜಗುಣ್ರಿ ಏನಂತಾರ್ರಿ, ಪ್ರಾರಬ್ಧದೊಳಗೆ ನಿನಗೇನು ಸಿಕ್ಕದ ಅದ್ರಾಗ ಸಂತುಷ್ಟಿರು, ದೊರಕಲೇನ್ ಅದರೋಳ್ ಪರಿಣತೆ ದಳಿಯುವುದೇ ಚಂದಮಾಮ. ನೀತಿಕ್ರಿಯಾಚಾರ್ಯ ಸ್ಥಳ ಕೈವಲ್ಯ ಪದ್ಧತಿ ಹದಿನೈದನೇ ಪದ್ಯ. ಏನು ಸಿಗ್ತದ ಸಂತುಷ್ಟ ಸತತ ಯೋಗಿ ಭಗವಂತ ಗೀತೆಯಲ್ಲಿ. ಏನು ಸಿಕ್ಕದ ಪ್ರಾರಬ್ಧನುಸರಿಸಿ ಹಣೆ ಬರ್ದಾಗಿದ್ದಟೆ ಸಿಗುತ್ತದಂತ ತಿಳ್ಕೊಂಡು ನೀನು ಅದರೊಳಗ ಸಂತುಷ್ಟನಾಗಿದ್ದು ಪರಮಾತ್ಮನ ಭಜನೆ ಮಾಡು. ಸಮುದ್ರದ ನೀರು ಕುಡಿದು ಯಾರ್ದೂ ನೀರಡಿಕೆ ದಾಹ ಹಿಂಗಿಲ್ಲ. ಉಪನೀರು ಕೊಡದಂಗ ಮತ್ತಿಷ್ಟು ಧಗಿ ಆದ ಧಗಿ ಬಿದ್ದಿತೆ ವಿನಃ ಶಾಂತಿ ಅನುಭವ ಮಾಡಕ್ಕೆ ಬರಂಗಿಲ್ಲ. ಹಾಗ ಪ್ರಪಂಚದ ವಿಷಯದ ಹಂಬಲ ಮನುಷ್ಯನ ಮನಸ್ಸಿಗೆ ಮತ್ತಿಷ್ಟು ವಿಕಾರ ಮಾಡ್ತದೆ ವಿನಃ ಪರಮಶಾಂತಿಯನ್ನ ಕೊಡಂಗಿಲ್ಲ. ಅದರ ಸಲುವಾಗಿ ಅವ್ರು ಹೇಳಿದರು, ಪ್ರಾರಬ್ಧದಿಂದ ಏನು ಪ್ರಾಪ್ತ ಆಗ್ತದೋ ಅದ್ರಾಗ ಸಂತೋಷದಿಂದಿರು. ನಿನಗೇನು ಪ್ರಾಪ್ತ ಆಗ್ಯದ, ನಿನಗೇನು ನಿನ್ನ ದೈವಕ್ಕೆ ಎಂಥ ಹೆಂಡತಿ ಸಿಕ್ಕದ, ನಿನಗೆ ಎಂಥ ಮನೆ ಸಿಕ್ಕದ, ನಿನಗೇನು ಸಂಪತ್ತು ಸಿಕ್ಕದ, ಎಂಥ ಹೊಲ ಸಿಕ್ಕದ, ಎಂಥ ದನ ಸಿಕ್ಕವ, ಏಟು ನಿನ್ನ ಹಣೆ ಬರಕ ಹಿಂಡಬೇಕು ಅಟೇ ಹಿಂಡತದ. ಗ್ಲಾಸ್ ಹಿಂಡದ್ರ ಗ್ಲಾಸ್ ಊಟ ಮಾಡಿ ಸುಖೀರು, ಅರ್ಧ ಆದ್ರ ಅರ್ಧನೇ. ಅವ್ರ ಮನ್ಯಾಗ ಆಟು ನಮ್ಮ ಮನ್ಯಾಗ ಈಟು ಅಂದ್ರೆ ಅದು ಆಗುವಂತ ಮಾತಲ್ಲ. ಪ್ರಾರಬ್ಧಕ್ಕೆ ಹೊಂದಿಕೊಂಡು ಪರಮಾತ್ಮನ ಭಜನೆ ಮಾಡ್ತಾ ಜೀವನ ಮಾಡು, ಭವ್ಯ ಆಗ್ತದ ಜೀವನ, ನಿನ್ನ ಜನ್ಮ ಧನ್ಯ ಆಗ್ತದ. ಅದರ ಸಲುವಾಗಿ ಬಹು ಸುಂದರವಾಗಿರುವ ಮಾತನ್ನ ಹೇಳ್ತಾ ಹೇಳ್ತಾ ಪರಮಾತ್ಮನು ಗೀತೆಯಲ್ಲಿ ಏಳನೇ ಅಧ್ಯಾಯದೊಳಗ ಬಹಳ ಸುಂದರವಾಗಿ ಹದಿನೈದನೇ ಶ್ಲೋಕದೊಳಗೆ ಮಾತು ಹೇಳ್ತಾ ಇದ್ದಾನ. ನ ಮಾಂ ದುಷ್ಕೃತಿನೋ ಮೂಢಾಹ ಪ್ರಪದ್ಯಂತೆ ನರಾಧಮಾಹ ಮಾಯೆಯ ಅಪಹೃತ ಜ್ಞಾನ ಆಸುರಂ ಭಾವಮಾಶ್ರಿತಾ. ಅದ್ಭುತವಾಗಿರುವ ಮಾತು ಪರಮಾತ್ಮನು. ಅವ ಯಾಕ ನನ್ನ ಭಜನೆ ಮಾಡಂಗಿಲ್ಲ ಅಂದ್ರ ಮಾಯದ ಕೈಯಾಗ ಬುದ್ಧಿ ಕೊಟ್ಟಾನ. ಮಾಯೆ ಅವನ ಬುದ್ಧಿಯನ್ನ ಅಪಹರಣ ಮಾಡ್ಯಾದ. ಅವ ಪಾಪ ಕರ್ಮನೇ ಅವನಿಗೆ ಹಿಡಿಸ್ತದ. ಇನ್ನೊಬ್ಬರಿಗೆ ತ್ರಾಸ ಕೊಟ್ರೆ ಅವನಿಗೆ ಆನಂದ ಆಗ್ತದ. ಒಬ್ಬೊಬ್ರು ಇರ್ತಾರ ನೋಡ್ರಿ, ಚಂದ ಇದ್ದಿದ್ದ ಕೂಸಿಗೆ ಒಂದಿತ್ತು ಚೂಟಿ ಅಳಿಸಿದಾಗೆ ಅವ್ರಿಗೆ ಆನಂದ. ಅದು ಇಟ್ಟು ಕೋಮಲ್ ಇರ್ತದ ಕೂಸು, ಅದಕ್ಕೆ ತನ್ನ ಘಟ ತನ್ನ ಗದ್ದಕ ಗದ್ದ ಹಚ್ಚಿ ಇವು ಬಿರುಸು ಇದ್ದಿದ ದಾಡಿ ಅವಕ್ಕೆ ತಿರುಗಿಸಿ ಅದು ಚಟಾ ಚಟ ಚೀರ್ಬೇಕು, ಇವನಿಗೆ ಆನಂದ ಆಗ್ತದ. ಹಂಗಿರ್ಬೇಕ್ರಿ, ಹೆಂಗಿರ್ಬೇಕು, ಹೆಂಗಿರ್ಬೇಕು ಜಗತ್ತು. ಯಾರಿಗಾರ ಬೆಂಕಿ ಹಚ್ಚಲಿಲ್ಲ ಅಂದ್ರೆ ಒಬ್ಬೊಬ್ರಿಗೆ ಸಮಾಧಾನ ಆಗಂಗಿಲ್ಲ. ಬೆಂಕಿ ಅಂದ್ರೆ ಪೆಟ್ರೋಲ್ ಹಾಕಲತ್ತಿಲ್ಲ, ಅವ್ನು ದೇವನಿಗೆ ಹೇಳ್ದ, ಇವನ್ ಅವನಿಗೆ ಹೇಳ್ದ, ಲಟ್ಟು ಬಡಿಗೆ ತಯಾರಾಗೇಬೇಕು. ಮನೆ ಮುರಿಯ ಕೆಲಸ ಆಗಿಲ್ಲ ಅಂದ್ರೆ ಅವತ್ತು ಅವನಿಗೆ ರಾತ್ರಿ ಉಂಡಿದ ಪಚನ ಆಗಂಗಿಲ್ಲ. ಏನ್ ಮಾಡ್ತೀರಿ ಇಂಥ ದುಷ್ಟರಿಗೆ? ಏನ್ ಮಾಡ್ತೀರಿ? ನಾವು ನೀವು ತಿದ್ದಿ ಸುಧಾರಿಸಿ ಹಾದಿಗೆ ತರ್ತೀನಿ ಅಂದ್ರೆ ಆಗ್ತದ? ಅಪ್ಪವ್ರ ಕತೆ ಹೇಳ್ತಾರ, ಯಾವನೋ ಒಬ್ಬ ಕುಡುಕಿದ್ದನಂತ, ಅವ್ರಪ್ಪ ಹೇಳ್ತೀನಂತ ನೀನು ಕಾಲು ಬೀಳ್ತಾನೋ ಬಿಡು ಅಂತ. ಭಾರಿ ಮಜಾ ಹೇಳ್ತಾರ ಅವ್ರು, ನೀನು ಕಾಲು ಬೀಳ್ತಾನೋ ಬಿಡು ಅಂತೀನಂತ ಅವ್ರ ಅಪ್ಪ. ಮಗ ಒಂದು ಕಂಡೀಷನ್ ಮಾಡ್ದನಂತ, ಈಟ್ ಯಾಕೋ ಬೆನ್ನು ಬಿದ್ದು ಹೇಳ್ತಿದ್ದೆ ಅಂದ್ಮೇಲೆ ನಿನ್ನ ಮಾತು ಕೇಳ್ತೀನಿ ನಾ, ನಮ್ಮ ಅಪ್ಪೇ ಇದ್ದಿ ಕೇಳಬೇಕು ಕೇಳ್ತೀನಿ, ಆದ್ರೆ ಒಂದು ಷರತ್ತು ಒಂದು ಕಂಡೀಷನ್ ಮೇಲೆ ಕುಡಿಯೋದು ಬಿಡ್ತೀನಿ. ಹೆಂಗ ಅಂದನಂತವ, ಒಂದಿನ ನೀನು ನನ್ನ ಸಂಗಟ ಕುಂತು ಕುಡಿಬೇಕು, ಇದೇ ಕಂಡೀಷನ್, ಮತ್ತೊಂದೇನಿಲ್ಲ. ರೊಕ್ಕ ರೂಪಾಯಿ ಬಂಗಾರ ಬೇಡಿ, ನನ್ನ ಜೊತೆಗೆ ಒಂದ್ ದಿವ್ಸ ಕುಂತು ಗುಂಡು ಹಾಕಬೇಕು, ಪಿಸ್ತೂಲ್ನಿಂದಲ್ಲ. ಅದಕ್ಕೆ ಭಾರಿ ಭಾರಿ ಹೆಸರವರಿ, ಯಾರ್ಯಾರು ಸಂಶೋಧನೆ ಮಾಡ್ಯಾರ ಯಾರಿಗೆ ಗೊತ್ತು. ಅವ ಅಂದ, ಹೆಂಗ್ಯಾಕಿರಲ್ಲ, ಏನ್ ಮಾಡ್ತದ ನನ್ನ ಮಗ ಜನ್ಮದಾಗ ಆ ಬಾಟ್ಲಿಗೆ ಮುಟ್ಟಲ್ಲ ಅಂತ ನಂದ ಮ್ಯಾಲ ಒಂದಿನ ನಾ ಕುಡಿದ್ರೆ ಏನ ಹೆಂಗ್ಯಾಕಾಗಲ್ಲ ನಂದವ. ಅವನ ಜೀವನ ತುಂಬ ಮಗ ಉದ್ಧಾರ ಆಯ್ತಾ ನನ್ನ ಮೇಲೆ, ಮತ್ತೆ ಏನ್ ಮಾಡ್ಬೇಕ್ರಿ ಅಂದು ಈಗ ತಗೊಂಡ್ ಬಾ ಅಂದ. ಇಬ್ಬರು ರಾತ್ರಿ ಕುಂತು ಹೊಡೆದರು, ಬೆಳಗಾಗೋ ತನ ಅವನಿಗೆ ಎಚ್ಚರಿ ಆಗಿಲ್ಲ ಅಂತ. ಪ್ರಣವಾನಂದಪ್ಪಗಳು ಭಾಳ ಚಂದ ಹೇಳ್ತಾರದು. ಮುಂಜಾನೆ ಅಂತಂದ್ರಂತ, ಯಪ್ಪ ಹೆಂಗಂತಿ ಅಂದನಂತ, ತಮ್ಮ ನೀ ಕುಡಿ ಬಿಡು, ನನಗೆ ತಕರಾರಿಲ್ಲ, ನನಗೆ ತರದ್ ಬಿಡಬೇಡ ಅಂದನಂತಮ್ಮ. ಹಿಂಗ ಹಿಂಗದ ಇದು. ದುಷ್ಟನಿಗೆ ನನ್ನ ದಾರಿಗೆ ತರ್ತೀನಿ ಅನ್ನೋದು ಈಟ್ ಕಠಿಣ ಅದ. ಅದಕ್ಕೆ ತುಕಾರಾಮ್ ಮಹಾರಾಜರಂದ್ರು ವಜ್ರ ಭಂಗೆ ಪರಿ, ವಜ್ರ ಒಡೆಯದಲ್ಲ, ಒಂದು ವೇಳೆ ಪ್ರಯತ್ನ ಮಾಡಿದ್ರೆ. ಅದಕ್ಕೆ ಹೇಳ್ಯಾರ, ಢೇಕಣೆ ಅಂದ್ರ ಹಿಂದಕ್ಕಿದ್ದು ನೋಡ್ರಿ ತಗಣಿ, ತಗಣಿ ರಕ್ತ ವಜ್ರಕ್ಕೆ ಹತ್ತಂದ್ರ ವಜ್ರ ಪುಡಿ ಪುಡಿ ಆಯ್ತದಂತ. ಹಂಗಾದ್ರ ನೋಡ್ರಿ, ಅದು ಕಠಿಣ, ವಜ್ರ ಒಡೆಯಂಗಿಲ್ಲ, ಅದು ಒಡೆದ್ರ ವಜ್ರನೇ ಅಲ್ಲದು. ಅಷ್ಟು ಕಠೋಣವಾಗಿರ್ತಕ್ಕಂಥ ವಜ್ರ ಒಂದು ವೇಳೆ ಒಡಿಬಹುದು, ಆದ್ರೆ ಅದಕ್ಕೆ ಅದಕ್ಕೆ ಆಕೃತಿ ಕೊಡಬಹುದು, ಆದ್ರೆ ದುಷ್ಟ ಮನುಷ್ಯನಿಗೆ ದಾರಿಗೆ ತರಕ ಆಗಂಗಿಲ್ಲ ಅಂತ ಸ್ವತಃ ತುಕಾರಾಮರು ಈ ಮಾತನ್ನ ಹೇಳಿದಾರ. ಅದೇ ಮಾತನ್ನ ಇಲ್ಲಿ ಬಸವಣ್ಣನವರು ಹೇಳ್ತಾ ಇದಾರ.